ಹಾಯ್ ಗಾಯ್ಸ್, ನಾ ನಿಮ್ಮ ಪ್ರೀತಿಯ ಸುರೇಶ್ ಗೇಮರ್. ಎಲ್ಲ ನನ್ನ ಕನ್ನಡ ಫ್ರೀ ಫೈರ್ ಪ್ಲೇಯರ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದಲ್ಲ, ನಮ್ಮ ದೋಸ್ತನ ಅಕೌಂಟ್ದಾಗ ಬನ್ನಿ ಬಂಡಲ್ ಬಿಡಿಸ್ತೀನಿ ಅಂತ. ನನ್ನ ಅಕೌಂಟ್ದಾಗ ಅಂತ್ರ 3600 ಡೈಮಂಡ್ ಹತ್ತವ. ಇವನ ಅಕೌಂಟ್ದಾಗ ಎಷ್ಟು ಡೈಮಂಡ್ ಹತ್ತಂತ ನೋಡಮಿರಿ ಗಾಯ್ಸ್. ಇವನ ಅಕೌಂಟ್ದಾಗ ಕರೆಕ್ಟ್ 5000 ಡೈಮಂಡ್ ಅದ. ಬನ್ನಿ ಸ್ಪಿನ್ ಮಾಡಮ್. ಸ್ಪಿನ್ ಮಾಡೋಕ್ಕಿಂತ ಮುಂಚೆ ಗೊತ್ತಲ್ಲ ಗಾಯ್ಸ್, ನಾನು ಕ್ಲಿಯರ್ ಕ್ಯಾಚು ಮತ್ತು ಗೋಲ್ಡ್ ರಾಯಲ್ ಸ್ಪಿನ್ ಹೊಡ್ಕೊಂಬರಮು. ಒಂಥರ ನೆಟ್ವರ್ಕ್ ಪ್ರಾಬ್ಲಮ್ ಐತಿ, ಒಂದು 10 ಸೆಕೆಂಡ್ ಇರಿ ಗಾಯ್ಸ್. ಒಂದು 10 ಗೋಲ್ಡ್ ರಾಯಲ್ ಸ್ಪಿನ್ನು. ಬನ್ನಿ ಗಾಯ್ಸ್, ಕ್ಲಿಯರ್ ಕ್ಯಾಚ್ ಮಾಡ್ಕೊಂಡು ಬಂದೆವು. ಸ್ಪಿನ್ ಮಾಡೋದೇ ಈ ಸದ್ದ. ಹಾಂ, ಪೈಲೆ ಸ್ಪಿನ್ನು. ಜೈ ಫ್ರೀ ಫೈರ್. ಇರಲಿ, ಒಂದು ಯಾವುದೋ ಗನ್ ಕ್ರಿಯೇಟ್ ಕೊಟ್ಟ. 74 ಸ್ಪಿನ್ ಆದ್ರೆ ಒಂದು ಟೋಕನ್ ಹತ್ತು. ಇರಲಿ ಗಾಯ್ಸ್. ಜೈ ಫ್ರೀ ಫೈರ್. ಬನ್ನಿ ಬಲ್ಲೆ ಹೋಗಿ ಬಂತಲ್ಲ ಗಾಯ್ಸ್. ಇರಲಿ, ಏನು ಮಾಡಕ್ಕೆ ಬರಲ್ಲ. ಜೈ ಫ್ರೀ ಫೈರ್. ವೌಚರ್ ಸಿಗಾಕತ್ತಾವ ಬರೀ. ಜೈ ಗರ್ನಾಯನಮ. ಓ, ಬನ್ನಿ ಬಲ್ಲೆ ನಿಂತು ಬಂತಲ್ಲ. ಇರಲಿ, ಒಂದು ಮೂರು ಸ್ಪಿನ್ ಮಾಡ. ಜೈ ಫ್ರೀ ಫೈರ್. ಓ, ಜೈ ಫ್ರೀ ಫೈರ್. ಓ, ವರ್ಷ ಗುಂಟನ ಹಿಡಂಗೆ ಕಾಣ್ತಾನಪ್ಪ ಎಡೆ.
ಅಷ್ಟೇ.
ಜೈ ಫ್ರೀ ಫೈರ್. ಓ, ಬನ್ನಿ ಓ.
देखना पड़ रहा है। अच्छा है मैं अंधा हूँ।
ಏನು ಚೀಟಿಂಗ್ ಬಾಯ್ಸ್ ಇದು. ಬನ್ನಿ ಬಂಡಲ್ ನಿತ್ತಂತ ಔಚರ್ ಕೊಡ್ತಾನಂದ್ರ ಎಂಥ ಚೂತಿ ಅದಾನ ಮಾರ. ಜೈ ಫ್ರೀ ಫೈರ್. ಓ, ಏನೋ ಮಾಡಕ್ ಬರಲ್ಲ. ಮೂರು ಸ್ಪಿನ್ನು. ಜೈ ಫ್ರೀ ಫೈರ್. ಜೈ ಗರ್ನಾಯ ನಮಃ. ಓ.
नहीं।
ಏನು ಮೋಸ ಇದು. ಜೈ ಫ್ರೀ ಫೈರ್. ಓ ಹೋ ಹೋ ಹೋ. ಏ, ಇದು
खाओ माँ कसम।
ಏನು ಚೀಟಿಂಗ್ ಮಾಡಕತ್ತಾನು ಇವ? ಜೈ ಫ್ರೀ ಫೈರ್. ಏನು ಬಂಡಲ್ ಕೊಡ್ತಾನ, ಟೋಕನ್ ಕೊಡ್ತ?
गजब बेइज्जती है।
ಏ, ಕ್ಯಾ ಕ್ಯಾ ಬಕರ ಮಾದರ್ತು. ಏ, ಜೈ ಫ್ರೀ ಫೈರ್. ಜೈ ಗರ್ನಾ. ಬಂಡಲರ್ ಕೊಡು, ಡೈಮಂಡ್ ಖಾಲಿ, ಒಂದು ಟೋಕನ್ ಇಲ್ಲ. ಓ ಜೈ, ಆಯ್ತು ನಡಿ. ಜೈ ಫ್ರೀ ಫೈರ್ ಏನು ತುಣಿ ಮಾಡದ. ಜೈ ಗರ್ನಾಯ ನಮಃ. ಒಂದರ ಟೋಕನ್ ಕೊಡು ಬೋಳಿ ಮಗನೇ. ಜೈ ಫ್ರೀ ಫೈರ್. ಓ, ಗುಂಟ ಹಿಡ್ತಾನ ಬರ್ಸಕ್. ಎರಡು ಸ್ಪಿನ್ ಆದ್ರೆ ಒಂದು ಸಿಗ್ತೈತಿ ಅನ್ಕೊಂಡಿನಿ. ಸರಿ. ಏ ಏ ಅಪ್ಪೋ.
इतनी खुशी, इतनी खुशी मुझे आज तक।
ಬಂಡಲ್ ನಿಂತಿತ್ತಲ್ಲೋ ಮಹಾರಾಯ, ಏನು ಮಾಡಕ್ ಬರಲ್ಲ. ಜೈ ಫ್ರೀ ಫೈರ್. ಏ, ಏನು ಶೂಟಿಂಗ್ ಮಾಡಕತ್ತಾನು ಇವ?
ಜೈ ಫ್ರೀ ಫೈರ್. ಆಯ್ತಾ, ಜೈ ಗರ್ನಾಯ ನಮಃ. ಒಂದು ಟೋಕನ್ ಕೂಡ ನಮಃ. ಮೂರು ಸ್ಪಿನ್ನು. ಜೈ ಫ್ರೀ ಫೈರ್. ಒಬ್ಬೊಬ್ಬೊಬ್ಬೊಬ್ಬ, ಈ ಐಡಿಯಾ ಭಾರಿ ಬೆಂಗ್ತವನೆ. ಜೈ ಗರ್ನಾಯ ನಮಃ. ಏ ಒಪ್ಪಿ ಒಪ್ಪಿ ಇರ್ಲಿ ಗಾಯ್ಸ್, ಫೈನಲ್. ಏ ಆಯ್ತು, ನಾ ಮೂರು ಸಿಕ್ಕಂತ ಮಾಡ್ದೆ, ಒಂದೇ ಸಿಕ್ತು. ಬನ್ನಿ ಗಾಯ್ಸ್, ಪ್ಲೇಯರ್ ಕ್ಯಾಪ್ಸು ಎಲ್ಲ ಆಯಿತು. ಜೈ ಫ್ರೀ ಫೈರ್. ಓ ಗುಂಟ ಒತ್ತವನೇ. ಗರ್ಣಾಯ ನಮಃ. ಒಂದರೆ ಒಂದು ಟೋಕನಾಯ ನಮಃ. ಜೈ ಫ್ರೀ ಫೈರ್. ಓ ಹೋ ಹೋ ಹೋ, ಇನ್ನು ಎರಡು ಹೊಳದ್ರ ಬನ್ನಿ ನಿತ್ತಲು ಮಾರ. ಜೈ ಫ್ರೀ ಫೈರ್. ಆಯ್ತು ನೋಡಿ, ಪರ್ಸಕ್ ಗುಂಟ ಒತ್ತಕತ್ತಾನ ಇವ. ಜೈ
Control. Control.
Free fire. ಹೋ ಹೋ, ಏನು ಚೀಟಿಂಗ್ ಮಾಡಾಕತ್ತನೋ ಮಾರ, ನನ್ನ ಐಡಿಕಿತ್ತ ಬ್ಯಾಡ್ಲಾಕ್ ಏನಿದು. ಜೈ ಗರ್ನಾಯ ನಮ. ಆಯ್ತು ನೋಡಿ, ಜೈ ಗರ್ನಾರಿ ಅಂದ್ ಏನು ತುಣಿ ಮಾಡೋದೆ, ಸುಮ್ ಸ್ಪಿನ್ ಹೊಡೆದೆ. ಜೈ ಫ್ರೀ ಫೈರ್. ಆಯ್ತು ನೋಡಿ, ಜೈ ಫ್ರೀ ಫೈರ್. ಮೂರು ಸ್ಪಿನ್ನು ಏನು ಸಿಗಲಿಲ್ಲ ಗಾಯ್ಸ್. ಜೈ ಗರ್ನಾಯ ನಮಃ. ಡೈರೆಕ್ಟ್ ಬಂಡಲರ್ ಕೊಡ್ತಾನ ಅನ್ಬೇಕ, ಏನು ಟೋಕನ್ ಕೊಡ್ತಾನ ಸುಳಿ ಮಗ ಇವ. ಜೈ ಫ್ರೀ ಫೈರ್. ಒಂದರ್ ಕುಡು ಮಾರ. ಅಯ್ಯಪ್ಪ, ಈ ಸರ್ ಖಾಲಿ ಆಗಕ್ಕೆ ಬಂದು. ಜೈ ಫ್ರೀ ಫೈರ್. ಏ ಅಯ್ಯಪ್ಪ,
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ಓ ಬಂಡಲ್ ನಿಂತಿತ್ತಲ್ಲೋ ಮಾರ. ಹ, ಏನು ಶೂಟಿಂಗ್ ಮಾಡಾಕತ್ತಾನು ಮಾರ. ಜೈ ಫ್ರೀ ಫೈರ್. ಆಯ್ತು ನೋಡಿ, ಮತ್ತೆ ಟಾಪಪ್ ಮಾಡ್ಸೊಳಂಗೆ ಕಾಣ್ತಾನ ಇವ. ಜೈ ಫ್ರೀ ಫೈರ್. ಓ ಮೂರು ಸ್ಪಿನ್ನು. ಜೈ ಗರ್ನಾಯ ನಮಃ. ಇಷ್ಟೇ ಡೈಮಂಡ್ದಾಗ ಬಂಡಲ್ ಸಿಗ್ತಾವ, ಭಾರಿ ಆತದು. ಜೈ ಫ್ರೀ ಫೈರ್. ಏ ಏನು ಶೂಟಿಂಗ್
ಕಣಣ್ಣ.
ಇಳೀತದೆ ಒಂಚೂರು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಮಾಡಕತ್ತಾನ ಇಲ್ಲೇವ. ಜೈ ಗರ್ನಾಯ ನಮಃ. ಏ ಗಾಯ್ಸ್ ಗಾಯ್ಸ್ ಬ ಓ ಕ್ಯಾ ಏನು ಚೂತ್ಯ ಮಾಡಾಕತ್ತಾನು ಮಾರ ಇವ. ಆಯ್ತು ನೋಡಿ, ಎಷ್ಟು ಡೈಮಂಡ್ದಾಗ ನಾ ಡೈಮಂಡ್ ಸಾವಿರ ಮ್ಯಾಲ ಹೋಗ್ತಂತ ಅನ್ಕೊಂಡಿನ. ಜೈ ಫ್ರೀ ಫೈರ್. ಇಷ್ಟೇ ಡೈಮಂಡ್ದಾಗ ಸಿಕ್ತಂದ್ರೆ ಭಾರಿ ಲಕ್ ಆಗ್ತೈತಿ ಗಾಯ್ಸ್. ಜೈ ಫ್ರೀ ಫೈರ್. ಓ ಗುಂಟ ಒತ್ತವನೇ. ಜೈ ಫ್ರೀ ಫೈರ್. ಜೈ ಗರ್ನಾಯ ನಮಃ. ಒಂದೇ ಒಂದು ಟೋಕನ್ ಕೊಟ್ಬಿಡು ಗಾಯ ನಮಃ. ಏ ಬಂಡಲ್ಕೆ ಅಂತ ಹೋಯ್ತಲ್ಲ ಗಾಯ್ಸ್, ಏನು ಮಾಡಕ್ ಬರಲ್ಲ. ಜೈ ಫ್ರೀ ಫೈರ್. ಓ ಹೋ ಹೋ ಹೋ, ಒಂದು ಟೋಕನ್. ಬನ್ನಿ ಗಾಯ್ಸ್, ಸ್ಪಿನ್ ಮಾಡಿ ತೆಗ್ಯಮಂತ ಫೀಮೇಲ್ ಇಟ್ಕೊಂಡ್ ಬಂದೆವು. ಜೈ ಗರ್ನಾಯ ನಮಃ.
ಒಂದು ಮೂರು ಸ್ಪಿನ್ ಮಾಡಮ್ ಇರಿ. ಜೈ ಫ್ರೀ ಓ ಏ, ಇನ್ನು ಒಂದು ಹೊಡೆದ್ರೆ ಬಂಡಲ್ ಹತ್ತಿತ್ತಲ್ಲ ಮಾರ. ಆಯ್ತು ನೋಡಿ. ಜೈ ಫ್ರೀ ಫೈರ್. ಓ ಹೋ ಹೋ, ಆಯ್ತು ನೋಡಿ. ಜೈ ಫ್ರೀ ಫೈರ್. ಡೈಮಂಡ್ ಖಾಲಿ, ಏನು ಹತ್ತಂಗಿಲ್ಲ ಗಾಯ್ಸ್. ಜೈ ಫ್ರೀ ಫೈರ್. ಓ ಹೋ ಹೋ, ಇಷ್ಟೇ ಡೈಮಂಡ್ ಹತ್ತ ಭಾರಿ ಆಗ್ತೈತೆ. ಆಯ್ತು ನೋಡಿ, ಡೈಮಂಡ್ ಖಾಲಿ. ಜೈ ಫ್ರೀ ಫೈರ್. ಓ ಹೋ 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 ಹೋ. ಜೈ ಫ್ರೀ ಫೈರ್. ಆಯ್ತು ನೋಡಿ, ಒಂದು ಮಂತ್ಲಿಗಿಂತಲೇ ತೊಗೊಂಡು ಬರ್ಬೇಕು ಕಾಣಿಸ್ತದೆ. ಜೈ ಗರ್ನಾಯ ನಮಃ. ಈಗ ಆಯ್ತು, ಒಂದು ಮಂತ್ಲಿಗಿಂತ ತೊಗೊಂಡು ಬರಮಂತ. ಬನ್ನಿ ಗಾಯ್ಸ್, ಮಂತ್ಲಿ ತಕೊಂಬಂದೆವು, ಸ್ಪಿನ್ ಮಾಡಿ ತೆಗ್ಯಮಂತ. ಜೈ ಗರ್ನಾಯ ನಮಃ. ಓ ಅಯ್ಯಪ್ಪು, ಬಂಡಲ್ ಬೆಲೆ ಬಂದಿತ್ತಲ್ಲ ಗಾಯ್ಸ್, ಏನು ಮಾಡಕ್ ಬರಲ್ಲ, ಸ್ಪಿನ್ ಮಾಡೋದೆ. ಜೈ ಫ್ರೀ ಫೈರ್. ಓ ಇರಲಿ. ಜೈ ಗರ್ನಾಯ ನಮಃ. ಒಂದೇ ಒಂದು ಟೋಕನ್ ಇರಲಿ. ಜೈ ಫ್ರೀ ಫೈರ್. ಓಹೋ, ಜೈ ಫ್ರೀ ಫೈರ್. ಹೋ ಹೋ ಗಾಯ್ಸ್, ಅಲ್ಲೇ ಹೋಗಿತ್ತಲ್ಲ. ಓ ಮಾರ. ಜೈ ಫ್ರೀ ಫೈರ್. ಓ ಜೈ ಫ್ರೀ ಫೈರ್. ಇರಲಿ ಗಾಯ್ಸ್. ಜೈ ಫ್ರೀ ಫೈರ್. ಓ ಹೋ ಹೋ, ಫೈನಲಿ ಕಂಗ್ರಾಚುಲೇಷನ್, ಸಿಕ್ತು ಗಾಯ್ಸ್ ಟೋಕನು. ಇರಿ, ಎಡಿಷನ್ ಕೂಡ ಎರಡು ಸಿಗ್ತದೆ ನೋಡಮಂತ. ಓ ಹೋ ಹೋ ಹೋ, ಎಷ್ಟು ಎರಡು ಸಿಕ್ತು ಗಾಯ್ಸ್, ಎರಡು ಸಿಕ್ತು ಅಡಿಷನಲ್ ಕೊಡು. ಓ ಓ, ಓ, ಬಾ, 41,898 ಹತ್ತು ಗಾಯ್ಸ್. ಬರ್ಚಕ್ಕೆ ಡೈಮಂಡ್ ಹೆಂಗದಪ್ಪ ಈ ಅಕೌಂಟ್ದಾಗ. ನೋಡಿ ಗಾಯ್ಸ್, ನಂದೇ ಅಕೌಂಟು ಲಕ್ ಏನಂತೀನಿ, ಬರೀ 3100 ಡೈಮಂಡ್ದಾಗ ಹತ್ತದ. ನಮ್ಮ ಫ್ರೆಂಡ್ಸ್ ಅಕೌಂಟ್ದು 6000 ಡೈಮಂಡ್ ತಿಂತು ನೋಡಿ ಗಾಯ್ಸ್. ಏನು ಮಾಡಕ್ಕೆ ಬರಲ್ಲ ಗಾಯ್ಸ್, ನಮಗೆ ಬೇಕಾಗಿದ್ದು ಬಂಡಲ್ ಬೇಕಾಗಿತ್ತು.
ಅಷ್ಟೇ.
ಹೋಲ್ಬಿಡಿ ಗಾಯ್ಸ್, ಟೋಟಲ್ಲು 6000 ಡೈಮಂಡ್ ತಿಂತು ನೋಡಿ ಗಾಯ್ಸ್, ಗ್ಯಾಲಕ್ಟಿಕ್ ಬನ್ನಿ ಬಂಡಲು. ನನ್ನ ಅಕೌಂಟ್ದಾಗ ಬರೀ 3100 ಡೈಮಂಡ್ ಹತ್ತದ ಗಾಯ್ಸ್. ಇದೇನು ಇಮೋಟ್ ಹತ್ತು ಗಾಯ್ಸ್, ನೋಡೋಕೆ ಮಾತ್ರ ಇಮೋಟ್ ಸೈಕ್ ಆಗೈತಿ ಇದು. ಇದೇನು ಗಾಯ್ಸ್, ಕಣ್ಣಿಂದ ಇದು ಐತಿ ಗಾಯ್ಸ್. ಬ್ಯಾಗ್ ಪ್ಯಾಕು, ಲೂಟ್ ಬಾಕ್ಸು ಇರಲಿ. ಏನು ಮಾಡಿ ತೆಗೆದು ನೋಡಿ ಗಾಯ್ಸ್. ಯಾರಾದರೂ ಬಿಡಿಸ್ತಿದ್ರೆ 5ರಿಂದ 6 ಸಾವಿರ ಡೈಮಂಡ್ ಹೋಗುತ್ತೆ ನೋಡಿ ಗಾಯ್ಸ್. ಮತ್ತು ಇನ್ನೂ ವಿಡಿಯೋ ಯಾರಾದರೂ ಹೊಸಬರು ನೋಡ್ತೀರಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವಿಡಿಯೋದಂತಿಗೆ ಸಿಗಮಂತ. ಆದಷ್ಟು ಕನ್ನಡ ಕಮ್ಯುನಿಟಿಗಳಿಗೆ ಸಪೋರ್ಟ್ ಮಾಡ್ತಾಯಿರಿ ಹೀಗೆ. ಆದಷ್ಟು 100 ಸಬ್ಸ್ಕ್ರೈಬರ್ಸ್ ಇದ್ದೇವೆ, ಆದಷ್ಟು ಸಪೋರ್ಟ್ ಮಾಡಿ ಹೀಗೆ ಇದೇ ಥರ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಮುಂದಿನ ವಿಡಿಯೋದಾಗ ಸಿಗಮಂತ guys. Tata, bye bye guys.